ನಮಸ್ಕಾರ ಫ್ರೆಂಡ್ಸ್, ನಮಗೆಲ್ಲರೂ ಸ್ವಾಗತ Kannada G K Guru fifty four YouTube CHANNEL ಗೆ. Friends, ನಾನು ಈ ವಿಡಿಯೋದಲ್ಲಿ ಪೊಲೀಸ್ ಪ್ರಶ್ನೆ ಪತ್ರಿಕೆ ಅಂದರೆ ಸಿವಿಲ್ ಪೊಲೀಸ್ ಪ್ರಶ್ನೆ ಪತ್ರಿಕೆ ಎರಡ್ ಸಾವಿರದ ಹದಿನೇಳರ ಎರಡನೇ ಭಾಗವನ್ನು ನಾನು ಈ ವಿಡಿಯೋದಲ್ಲಿ ಮಾಡ್ತಾ ಇದ್ದೇನೆ. ಈ ಪ್ರಶ್ನೆಗಳು ನಾನು ಹಿಂದಿನ ವಿಡಿಯೋದಲ್ಲಿ ಒಂದರಿಂದ ಮೂವತ್ತು ಪ್ರಶ್ನೆಗಳನ್ನು ಮಾಡಿದ್ದೆ. ಈ ವಿಡಿಯೋದಲ್ಲಿ ಮೂವತ್ತೊಂದರಿಂದ ಅರವತ್ತು ಮೂವತ್ತೊಂದರಿಂದ ಅರವತ್ತು ಪ್ರಶ್ನೆಗಳನ್ನು ನಾನು ಈ ವಿಡಿಯೋದಲ್ಲಿ ಮಾಡ್ತಿದ್ದೇನೆ. ಹಾಗಾಗಿ ವಿಡಿಯೋ ಕೊನೆ ತನಕ ನೋಡಿ ಮತ್ತು ನಿಮ್ಮ ಗೆಳೆಯರೆಲ್ಲರಿಗೂ ವಿಡಿಯೋ ಶೇರ್ ಮಾಡಿ ಮತ್ತು ನನ್ನ CHANNEL ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಬಟನ್ ಹತ್ರ ಒಂದು ಬೆಲ್ ಐಕನ್ ಇದೆ, ಆ ಬೆಲ್ ಐಕನ್ ಕ್ಲಿಕ್ ಮಾಡಿದ್ರೆ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ತಮಗೆ ತಕ್ಷಣ ನೋಟಿಫಿಕೇಶನ್ ಬರುತ್ತೆ ಮತ್ತು ನನ್ನ ವಿಡಿಯೋ ನೋಡಲು ತುಂಬಾ ಅನುಕೂಲ ಆಗುತ್ತೆ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಬನ್ನಿ.
ಇಲ್ಲಿ ತನಕ ಒಂದರಿಂದ ಮೂವತ್ತ ಮೂವತ್ತು ಪ್ರಶ್ನೆ ನೋಡಿದ್ದೆವು. ಅದರ ನಂತರ ಮೂವತ್ತೊಂದರಿಂದ ಪ್ರಶ್ನೆ ನೋಡೋಣ. ನೋಡಿ, ಮೂವತ್ತೊಂದನೇ ಪ್ರಶ್ನೆ, ಅಖಿಲ ಭಾರತ ಮುಸ್ಲಿಂ ಲೀಗ್ ಸ್ಥಾಪನೆ ಆದ ವರ್ಷ ಯಾವುದು ಅಂತ ಕೇಳಿದರೆ ಸರಿಯಾದ ಉತ್ತರ ಹತ್ತೊಂಬತ್ತು ಆರು. ಓಕೆ, ಇದು ಅಖಿಲ ಭಾರತ ಮುಸ್ಲಿಂ ಲೀಗ್ ಸ್ಥಾಪನೆ ಆದ ವರ್ಷ ಹತ್ತೊಂಬತ್ತು ಆರು ಆಗಿದೆ. ಇದ್ರ ಹಿನ್ನೆಲೆ ಸ್ವಲ್ಪ ತಿಳಿಯೋಣ. ನೋಡಿ, ಅಖಿಲ ಭಾರತ ಮುಸ್ಲಿಂ ಲೀಗ್ ಅನ್ನು ಹತ್ತೊಂಬತ್ತು ಆರರಲ್ಲಿ ಡಿಸೆಂಬರ್ ಮೂವತ್ತರಂದು ಢಾಕಾ ಪ್ರಸ್ತುತ ಬಾಂಗ್ಲಾದೇಶದಲ್ಲಿ ವಿಕಾರ್ ಉಲ್ ಮುಲ್ಕ್ ಎಂಬುವರು ಸ್ಥಾಪಿಸಿದರು. ಇದು ಹತ್ತೊಂಬತ್ತು ನಲವತ್ತೇಳು ಆಗಸ್ಟ್ ಹದಿನಾಲ್ಕರಂದು ವಿಸರ್ಜನೆಗೊಂಡಿತ್ತು. ಇದರ ಕೇಂದ್ರ ಕಚೇರಿ ಲಕ್ನೋದಲ್ಲಿತ್ತು. ಇವರು ಹೊರಡಿಸಿದ್ದ ಪತ್ರಿಕೆ ಡಾನ್ ಆಗಿತ್ತು. ಓಕೆ, ತದನಂತರ ಮೂವತ್ತೆರಡನೇ ಪ್ರಶ್ನೆ ಏನಂತ ನೋಡೋಣ. ಮೂವತ್ತೆರಡನೇ ಪ್ರಶ್ನೆ, ಕಾಂಗ್ರೆಸ್ ಯಾವ ಅಧಿವೇಶನದಲ್ಲಿ ಪೂರ್ಣ ಸ್ವರಾಜ್ಯ ಸ್ಥಾಪನೆಯ ನಿರ್ಣಯ ಅಂಗೀಕರಿಸಲಾಯಿತು ಅಂತ ಕೇಳಿದ್ರೆ ಸರಿಯಾದ ಉತ್ತರ ಲಾಹೋರ್ ಅಧಿವೇಶನದಲ್ಲಿ ಕಾಂಗ್ರೆಸ್ ಅಧಿವೇಶನ ಪೂರ್ಣ ಸ್ವರಾಜ್ಯ ಸ್ಥಾಪನೆ ಅಂಗೀಕರಿಸಿತು. ಓಕೆ, ಇದರ ಸರಿಯಾದ ಉತ್ತರ ಲಾಹೋರ್ ಅಧಿವೇಶನ ಆಗಿದೆ. ಇದರ ಹಿನ್ನೆಲೆ ಸ್ವಲ್ಪ ತಿಳಿಯೋಣ. ಮೂವತ್ತೆರಡನೇದು, ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತು ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತು ಡಿಸೆಂಬರ್ ಹತ್ತೊಂಬತ್ತರಂದು ಡಿಸೆಂಬರ್ ಹತ್ತೊಂಬತ್ತರಂದು ಜವಾಹರ್ಲಾಲ್ ನೆಹರು ಅಧ್ಯಕ್ಷತೆಯಲ್ಲಿ ಜರುಗಿತ್ತು. ಲಾಹೋರ್ ಅಧಿವೇಶನದಲ್ಲಿ ಪೂರ್ಣ ಸ್ವರಾಜ್ಯ ಸ್ಥಾಪನೆ ನಿರ್ಣಯ ಕೈಗೊಳ್ಳಲಾಯಿತು. ಹಾಗೆ ಹತ್ತೊಂಬತ್ತು ನೂರ ಮೂವತ್ತು ಜನವರಿ ಇಪ್ಪತ್ತಾರರಂದು ಪೂರ್ಣ ಸ್ವರಾಜ್ಯವನ್ನು ಆಚರಿಸಲು ನಿರ್ಣಯ ಕೈಗೊಳ್ಳಲಾಯಿತು. ಈ ಐತಿಹಾಸಿಕ ದಿನದಂದು ಜನವರಿ ಇಪ್ಪತ್ತ ಇಪ್ಪತ್ತಾರರಂದು ಸಂವಿಧಾನ ಜಾರಿಗೆ ತರಲಾಯಿತು. ಓಕೆ, ನಂತರ ಮೂವತ್ಮೂರನೇ ಕ್ವಶನ್, ಕರ್ನಾಟಕದ ಗಾಂಧಿ ಎಂದು ಪ್ರಸಿದ್ಧವಾದ ವ್ಯಕ್ತಿ ಯಾರು ಅಂತ ಕೇಳಿದರೆ ಮೂವತ್ಮೂರನೇ ಪ್ರಶ್ನೆ ಸರಿಯಾದ ಉತ್ತರ ಹಡೇಕರ್ ಮಂಜಪ್ಪರ ಆಗಿದ್ದಾರೆ. ಓಕೆ, ಇದರ ಹಡೇಕರ್ ಮಂಜಪ್ಪರ ಸ್ವಲ್ಪ ಹಿನ್ನೆಲೆ ತಿಳಿಯೋಣ. ಹಡೇಕರ ಮಂಜಪ್ಪ ಅವರನ್ನು ಕನ್ನಡದ ಗಾಂಧಿ ಎಂದು ಕರೆಯುತ್ತಾರೆ. ಲಾಹೋರ್ ವೆಂಕಟರಾಯರನ್ನು ಕನ್ನಡ ಕುಲ ಪುರೋಹಿತ ಎಂದು ಕರೆಯುತ್ತಾರೆ. ಇವರು ಕರ್ನಾಟಕದ ಗತ ವೈಭವ ಕೃತಿಯನ್ನು ರಚಿಸಿದ್ದಾರೆ. ಹಾಗೆ ದಂಡಿ ಸತ್ಯ ಸತ್ಯಾಗ್ರಹದಲ್ಲಿ ಮೈಲಾರ ಮಹಾದೇವಪ್ಪ ಕರ್ನಾಟಕದಿಂದ ಭಾಗವಹಿಸಿದ್ದರು. ಸಿದ್ದಪ್ಪ ಕಂಬಳಿಯವರು ಧಾರವಾಡದಲ್ಲಿ ಕರ್ನಾಟಕದ ವಿಶ್ವವಿದ್ಯಾಲಯ ಸ್ಥಾಪನೆಯಾಗಿ ವಿಶ್ವವಿದ್ಯಾಲಯದ ಸ್ಥಾಪನೆಗಾಗಿ ಪರೋಕ್ಷವಾಗಿ ಕಾರಣೀಕರ್ತರಾಗಿದ್ದರು. ಓಕೆ, ಉದಯವಾಗಲಿ ಕನ್ನಡ ಚಲುನಾಡು ಎಂಬ ಹಾಡನ್ನು ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ ಬೆಳಗಾವಿಯಲ್ಲಿ ಜರುಗಿದ ಕರ್ನಾಟಕದ ಏಕೀಕರಣ ಸಮ್ಮೇಳನದಲ್ಲಿ ಹಾಡಿದರು.
ನಂತರ ಮೂವತ್ನಾಲ್ಕನೇ ಪ್ರಶ್ನೆ, ಸಾಮಾನ್ಯವಾಗಿ ಬ್ರಿಟಿಷ್ ಚರಿತ್ರೆಕಾರರು ಭಾರತೀಯ ಸ್ವಾತಂತ್ರ್ಯದ ಎಲ್ಲಾ ಹೋರಾಟ ಹೋರಾಟಗಾರರನ್ನು ಹೋರಾಟಗಳನ್ನು ಡ್ಯಾಶ್ ಎಂಬುದಾಗಿ ಬಿಂಬಿಸಿದರು ಅಂತ ಹೇಳಿದ್ದಾರೆ. ಇದು ಸಹಜ ಸಹಜವಾಗಿ ಎಲ್ಲರೂ ಬಂಡಾಯ ಬಂಡಾಯ ಅಥವಾ ದಂಗೆ ಎಂದು ಕರೀತಿದ್ದರು ಎಲ್ಲರೂ. ಓಕೆ, ಇದರ ಹಿನ್ನೆಲೆ ಸ್ವಲ್ಪ ತಿಳಿಯೋಣ. ಹದಿನೆಂಟುನೂರ ಐವತ್ತೇಳರಲ್ಲಿ ಹದಿನೆಂಟುನೂರ ಐವತ್ತೇಳರಲ್ಲಿ ನಡೆದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮವನ್ನು ಬ್ರಿಟಿಷ್ ಇದೊಂದು ಬಂಡಾಯ ಅಥವಾ ದಂಗೆ ಎಂದು ಕರೆಯುವರು. ಆದರೆ ಸ್ವತಂತ್ರ ಹೋರಾಟಗಾರರು ವಿ ಡಿ ಸಾವರ್ಕರ್ ಅವರು ಪ್ರಥಮ ಸ್ವತಂತ್ರ ಸಂಗ್ರಾಮ ಎಂದು ಕರೆದಿದ್ದಾರೆ. ಓಕೆ, ಇದೇ ಹದಿನೆಂಟುನೂರ ಐವತ್ತೇಳರ ದಂಗೆಗೆ ಸಾವರ್ಕರ್ ಪ್ರಥಮ ಸ್ವತಂತ್ರ ಸಂಗ್ರಾಮ ಎಂದು ಕೂಡ ಕರೆದಿದ್ದಾರೆ. ಓಕೆ, ನಂತರ ಮೂವತ್ತೈದನೇ ಪ್ರಶ್ನೆ, ಶಾಹು ಮಹಾರಾಜ್ ಮತ್ತು doctor B R doctor doctor B R Ambedkar ಅವರು ಡ್ಯಾಶ್ ಡ್ಯಾಶ್ ಬೋಧನೆಗಳಿಂದ ಪ್ರಭಾವಿತರಾಗಿದ್ದರು ಅಂತ ಕೇಳಿದರೆ, ಶಾಹು ಮಹಾರಾಜ ಮತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಜ್ಯೋತಿಬಾ ಫುಲೆ ಅವರ ಬೋಧನೆಗಳಿಂದ ಪ್ರಭಾವಿತರಾಗಿದ್ದರು ಪ್ರಭಾವಿತರಾಗಿದ್ದರು. ಓಕೆ, ಇದರ ಹಿನ್ನೆಲೆ ಸ್ವಲ್ಪ ತಿಳಿಯೋಣ. ಜ್ಯೋತಿಬಾ ಫುಲೆ ಅವರು ಅಸ್ಪೃಶ್ಯತೆ ಮತ್ತು ಜಾತಿ ಪದ್ಧತಿಯನ್ನು ಹೋಗ ಹೋಗಲಾಡಿಸಲು ಶ್ರಮಿಸಿದ ಸಮಾಜ ಸುಧಾರಕ. ಇವರು ಹದಿನೆಂಟುನೂರ ಎಪ್ಪತ್ಮೂರರಲ್ಲಿ ಡಿಸೆಂಬರ್ ಇಪ್ಪತ್ನಾಲ್ಕರಂದು ಪುಣೆಯಲ್ಲಿ ಸತ್ಯಶೋಧಕ ಸಮಾಜವನ್ನು ಸ್ಥಾಪಿಸಿದರು. ಓಕೆ, ಜ್ಯೋತಿಬಾ ಫುಲೆ ಅವರು ಯಾವ ಸಮಾಜವನ್ನು ಸ್ಥಾಪಿಸಿದಪ್ಪ ಅಂದ್ರೆ ಸತ್ಯಶೋಧಕ ಸಮಾಜವನ್ನು ಸ್ಥಾಪಿಸಿದ್ದಾರೆ. ಇವರ ಪತ್ನಿಯಾದ ಸಾವಿತ್ರಿಬಾ ಫುಲೆ ಅವರು ಭಾರತದಲ್ಲಿ ಮಹಿಳಾ ಶಿಕ್ಷಣಕ್ಕಾಗಿ ದುಡಿದರು. ವಿಶೇಷವಾಗಿ ಕೆಳವರ್ಗದ ಹೆಣ್ಣು ಮಕ್ಕಳಿಗೆ ಶಿಕ್ಷಣ ನೀಡಲು ಹದಿನೆಂಟು ಹದಿನೆಂಟುನೂರ ನಲವತ್ತೆಂಟರಲ್ಲಿ ತಮ್ಮ ಪತಿಯೊಂದಿಗೆ ಪುಣೆಯಲ್ಲಿ ಮೊದಲ ಮಹಿಳಾ ಹೆಣ್ಣು ಮಕ್ಕಳ ಶಾಲೆಯನ್ನು ತೆರೆದರು. ಓಕೆ, ಯಾವಾಗ? ಹದಿನೆಂಟುನೂರ ನಲವತ್ತೆಂಟರಲ್ಲಿ ಮಹಿಳಾ ಹೆಣ್ಣು ಮಕ್ಕಳ ಶಾಲೆಯನ್ನು ತೆರೆಯುತ್ತಾರೆ. ಆಗ ನಂತರ ಜ್ಯೋತಿಬಾ ಫುಲೆ ಅವರು ಅನೇಕ ಗ್ರಂಥಗಳನ್ನು ಬರೆದಿದ್ದರು. ಪ್ರಮುಖವಾದ ಗ್ರಂಥಗಳೆಂದರೆ ಗುಲಾಮಗಿರಿ ತೃತೀಯ ರತ್ನ ಎಂಬ ಎರಡು ಗ್ರಂಥಗಳನ್ನ ಬರೆಯುತ್ತಾರೆ. ಓಕೆ, ನಂತರ ನೋಡಿ, ಇದು ದೇಶದ ನೈಸರ್ಗಿಕ ಸಂಪತ್ತನ್ನು ತೋರಿಸುತ್ತದೆ ಅಂತ ಕೇಳಿದ್ರೆ, ದೇಶದ ನೈಸರ್ಗಿಕ ಸಂಪತ್ತು ಯಾವ್ದು ತೋರಿಸ್ತಪ್ಪ ಅಂದ್ರೆ ಅರಣ್ಯ. ಈ ತರ ಆಯ್ಕೆ ಆಯ್ಕೆಗಳು ಈ ತರ ಕೊಟ್ಟಿದ್ದಾರೆ ಅವರು. ಕೈಗಾರಿಕೆಗಳು, ಬೆಳೆಗಳು, ಅರಣ್ಯ, ಮಾನವ ಸಂಪತ್ತು. ಈ ತರ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಅರಣ್ಯ ಆಗುತ್ತೆ. ಓಕೆ, ಇದರ ಹಿನ್ನೆಲೆ ಸ್ವಲ್ಪ ತಿಳಿಯೋಣ. ಅರಣ್ಯಗಳು ಒಂದು ದೇಶದ ನೈಸರ್ಗಿಕ ಸಂಪತ್ತು ಸೂಚಿಸುತ್ತವೆ. ನದಿಗಳು ಸ್ವಾಭಾವಿಕ ಅನಿಲ ನದಿಗಳು ಸ್ವಾಭಾವಿಕ ಅನಿಲ, ಖನಿಜ ಸಂಪತ್ತು, ಮೀನುಗಾರಿಕೆ, ಕಲ್ಲಿದ್ದಲು ಇತ್ಯಾದಿಗಳು ಆಗಿವೆ. ಓಕೆ, ನಂತರ ಮೂವತ್ತೇಳನೇ ಪ್ರಶ್ನೆ, ಗಾಂಧೀಜಿಯವರು ಅಸಹಕಾರ ಚಳವಳಿಯನ್ನು ಡ್ಯಾಶ್ ನಲ್ಲಿ ನಡೆದು ಹಿಂಸಾ ಹಿಂಸಾತ್ಮಕ ಘಟನೆ ನಂತರ ಹಿಂತೆಗೆದುಕೊಂಡರು ಅಂತ ಕೇಳಿದ್ರೆ, ಇದು ಚೌರ ಚೌರ ಘಟನೆ ನಂತರ ಹಿಂತೆಗೆದುಕೊಳ್ಳುತ್ತಾರೆ. ಇದರ ಹಿನ್ನೆಲೆ ಸ್ವಲ್ಪ ತಿಳಿಯೋಣ.
ಚೌರಿ ಚೌರಾ ಘಟನೆಯು ಹತ್ತೊಂಬತ್ತು ನೂರ ಇಪ್ಪತ್ತೆರಡರಲ್ಲಿ ನಡೆಯುತ್ತೆ. ಇದರಲ್ಲಿ ಹತ್ತೊಂಬತ್ತು ನೂರ ಇಪ್ಪತ್ತೆರಡರಲ್ಲಿ ನಡೆಯುತ್ತೆ. ಹತ್ತೊಂಬತ್ತು ನೂರ ಇಪ್ಪತ್ತೆರಡು ಫೆಬ್ರವರಿ ಐದರಂದು. ಇದು ಉತ್ತರ ಪ್ರದೇಶದ ಗೋರಖ್ಪುರದಲ್ಲಿ ಚೌರಿ ಚೌರಾ ಎಂಬ ಸ್ಥಳದಲ್ಲಿ ಈ ಘಟನೆ ನಡೆಯುತ್ತಿದೆ. ಇದರಲ್ಲಿ ಮೂವರು ನಾಗರಿಕರು ಮತ್ತು ಇಪ್ಪತ್ತ್ ಮೂರು ಮಂದಿ ಪೊಲೀಸರು ನಿಧನರಾಗುತ್ತಾರೆ. ಎಷ್ಟು ಮಂದಿಪ್ಪ ಅಂದ್ರೆ ಮೂವರು ನಾಗರಿಕರು ಮತ್ತು ಇಪ್ಪತ್ತ್ ಮೂರು ಮಂದಿ ಪೊಲೀಸರು ಇದರಲ್ಲಿ ಆ ನಿಧನರಾಗುತ್ತಾರೆ. ಇದ ಇದರಿಂದ ಬೇಸರಗೊಂಡ ಮಹಾತ್ಮ ಗಾಂಧೀಜಿಯವರು ಅಸಹಕಾರ ಚಳವಳಿಯನ್ನು ಹತ್ತೊಂಬತ್ತು ನೂರ ಇಪ್ಪತ್ತೆರಡು ಫೆಬ್ರವರಿ ಹನ್ನೆರಡರಂದು ಹಿಂತೆಗೆದುಕೊಳ್ಳುತ್ತಾರೆ. ಓಕೆ, ಹತ್ತೊಂಬತ್ತರ ಹತ್ತೊಂಬತ್ತು ನೂರ ಇಪ್ಪತ್ತೆರಡು ಫೆಬ್ರವರಿ ಹನ್ನೆರಡರಂದು ಇದೊಂದು ಹಿಂತೆಗೆದುಕೊಳ್ಳುತ್ತಾರೆ. ನಂತರ ಮೂವತ್ತೆಂಟನೇ ಪ್ರಶ್ನೆ, ಎರಡನೇ ಮಹಾಯುದ್ಧದಲ್ಲಿ ಯು ಎಸ್ ಎ ಭಾಗವಹಿಸಲು ಕಾರಣ ಏನು ಅಂತ ಕೇಳಿದರೆ ಇದು ಸರಿಯಾದ ಉತ್ತರ ಮೂವತ್ತೆಂಟನೇದು. ಪರ್ಲ್ ಹಾರ್ಬರ್ ಮೇಲೆ ಜಪಾನ್ ದಾಳಿ ಮಾಡ್ತದಲ್ಲ, ಇದಕ್ಕಾಗಿ ಎರಡನೇ ಮಹಾಯುದ್ಧಕ್ಕೆ ಯು ಎಸ್ ಎ ಭಾಗವಹಿಸಲು ಕಾರಣವಾಗುತ್ತದೆ. ಓಕೆ, ಇದರ ಹಿನ್ನೆಲೆ ಸ್ವಲ್ಪ ತಿಳಿಯೋಣ. ಮೂವತ್ತೆಂಟನೇದು ನೋಡಿ, ಎರಡನೇ ಮಹಾಯುದ್ಧದಲ್ಲಿ ಜಪಾನ್ ನೌಕಾಪಡೆಯು ಅಮೆರಿಕದ ನೌಕಾನೆಲೆಯಾದ ಪರ್ಲ್ ಹಾರ್ಬರ್ ಮೇಲೆ ಹತ್ತೊಂಬತ್ತು ನಲವತ್ತೊಂದು ಡಿಸೆಂಬರ್ ಏಳರಂದು ದಾಳಿ ಮಾಡುತ್ತದೆ. ಯಾವಾಗಪ್ಪ ಅಂದ್ರೆ ಹತ್ತೊಂಬತ್ತು ನೂರ ನಲವತ್ತೊಂದು ಡಿಸ್ ಡಿಸೆಂಬರ್ ಏಳರಂದು ದಾಳಿ ಮಾಡಿರುತ್ತದೆ. ಇದರ ಫಲವಾಗಿ ಅಮೆರಿಕ ದೇಶವು ಎರಡನೇ ಮಹಾಯುದ್ಧಕ್ಕೆ ಪ್ರವೇಶಿಸುತ್ತದೆ. ಇದರ ಫಲವಾಗಿ ಹತ್ತೊಂಬತ್ತು ನಲವತ್ತೈದು ಆಗಸ್ಟ್ ಆರರಂದು ಹಿರೋಶಿಮಾ ನಗರದ ಮೇಲೆ ಲಿಟ್ಲ ಲಿಟ್ಲ್ ಲಿಟಲ್ ಬಾಯ್ ಎಂಡ್ ಹತ್ತೊಂಬತ್ತು ನಲವತ್ತೈದರಲ್ಲಿ ಆಗಸ್ಟ್ ಒಂಬತ್ತರಂದು ನಾಗಾಸಾಕಿ ನಗರದ ಮೇಲೆ ಫ್ಯಾಟ್ಮ್ಯಾನ್ ಎಂಬ ಪರಮಾಣು ಬಾಂಬನ್ನು ಅಮೆರಿಕ ದೇಶವು ಹಾಕಿತ್ತು. ಓಕೆ, ನಂತರ ನೋಡಿ ಮೂವತ್ತೊಂಬತ್ತನೇ ಪ್ರಶ್ನೆ, ಬ್ರಿಕ್ಸ್ ದೇಶಗಳು ಯಾವುವು ಅಂತ ಕೇಳಿದ್ರೆ ಬ್ರಿಕ್ಸ್ ಇದರಲ್ಲಿ ದೇಶಗಳು ಯಾವುವು ಅಂತ ಕೇಳಿದ್ರೆ ಬ್ರಿಕ್ಸ್ ನೋಡಿ ಬ್ರೆಜಿಲ್ ಅದೆ, ರಷ್ಯಾ ಇದೆ, ಭಾರತ ಇದೆ, ಚೀನಾ ಇದೆ, ದಕ್ಷಿಣ ಆಫ್ರಿಕಾ ಇದೆ. ಓಕೆ, ಇದರ ಹಿನ್ನೆಲೆ ಸ್ವಲ್ಪ ತಿಳಿಯೋಣ. The world need better global economic BRICS ಎಂಬ ಇದರ ಸಂಪೂರ್ಣ ಉತ್ತರ ಬ್ರಿಕ್ಸ್ ಇದು. ಈ ಬ್ರಿಕ್ಸ್ ಒಕ್ಕೂಟದಲ್ಲಿ ಬ್ರೆಜಿಲ್, ರಷ್ಯಾ, ಭಾರತ, ಚೀನಾ, ದಕ್ಷಿಣ ಆಫ್ರಿಕಾ ಒಳಗೊಂಡು ಐದು ರಾಷ್ಟ್ರಗಳಿವೆ. ಟೋಟಲ್ ಆಗಿ ಐದು ರಾಷ್ಟ್ರಗಳಿದ್ದು, ಈ ಮೊದಲ ಬಾರಿಗೆ ಬ್ರಿಕ್ಸ್ ಪದವನ್ನು ಸರ್ ಓ ನೈಲ್ ಅವರು ಬಳಕೆ ಮಾಡುತ್ತಾರೆ. ಓಕೆ, ಬ್ರಿಕ್ಸ್ ಸದಸ್ಯ ರಾಷ್ಟ್ರಗಳು ತಮ್ಮ ಪ್ರಾದೇಶಿಕ ಹಣಕಾಸು ವ್ಯವಹಾರಕ್ಕಾಗಿ ಹಾಗೂ ಅಮೆರಿಕ ನಿಯಂತ್ರಿತ ಎಂ ಎಂ I M F ಗೆ ಪರ್ಯಾಯವಾಗಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬೆಜಿಂಗ್ನಲ್ಲಿ ನಡೆದ ಬ್ರಿಕ್ಸ್ ಸಭೆಯ ನಿರ್ಮಾಣದಂತೆ ನ್ಯೂ ನ್ಯೂ ಡೆವಲಪ್ಮೆಂಟ್ ಬ್ಯಾಂಕ್ ಅನ್ನು ಎರಡ್ ಸಾವಿರದ ಹದಿನೈದರಲ್ಲಿ ಸ್ಥಾಪಿಸಲ ಸ್ಥಾಪಿಸಲಾಯಿತು. ಓಕೆ, ನ್ಯೂ ಡೆವಲಪ್ಮೆಂಟ್ ಬ್ಯಾಂಕ್ ಯಾವಾಗ ಸ್ಥಾಪಿಸಲಾಗಿತ್ತಪ್ಪ ಅಂದ್ರೆ ಎರಡ್ ಸಾವಿರದ ಹದಿನೈದರಲ್ಲಿ. ಓಕೆ, ಕೇಂದ್ರ ಕಚೇರಿ ಚೀನಾದ ಸಂಗ್ನಲ್ಲಿದ್ದು ಪ್ರಾದೇಶಿಕ ಕಚೇರಿಯು ದಕ್ಷಿಣ ಆಫ್ರಿಕಾದ ಜೋಹಾನ್ಸ್ಬರ್ಗ್ನಲ್ಲಿದೆ.
ಮೂವತ್ತೆಂಟು ಮೂವತ್ತೆಂಟು ಮೂವತ್ತೊಂಬತ್ತು ಮೂವತ್ತೊಂಬತ್ತು ಪ್ರಶ್ನೆ ಆಯಿತು. ಇನ್ನು ನಲವತ್ತು ಪ್ರಶ್ನೆ ಪ್ರಶ್ನೆ ನೀವು ತಿಳ್ತಾ ಇರ್ಬೋದು. ಇದಕ್ಕಿಂತ ಮೂವತ್ ಒಂದರಿಂದ ಮೂವತ್ತು ಪ್ರಶ್ನೆಗಳಲ್ಲಿ ಅಂತ ನೀವು ಒಂದರಿಂದ ಮೂವತ್ತು ಪ್ರಶ್ನೆ ನಾನು ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೀನಿ. ಅದನ್ನ ಮೊದಲನೇ ಒಂದರಿಂದ ಮೂವತ್ತು ಪ್ರಶ್ನೆ ನೋಡಿ, ಆ ನಂತರ ಮೂವತ್ತೊಂದರಿಂದ ಇಲ್ಲಿ ತನಕ ನೋಡಿ. ಈ ಪ್ರಶ್ನೆಗಳು ಸಿವಿಲ್ ರಿಸರ್ವ್ ಪೊಲೀಸ್ ಮತ್ತು ಸಿವಿಲ್ ಪೊಲೀಸ್ ಪ್ರಶ್ನೆ ಪತ್ರಿಕೆ ತಗೊಂಡು ನಾನು ಮಾಡ್ತಾ ಇದ್ದೀನಿ. ಓಕೆ, ಇದು ಸದ್ಯಕ್ಕೆ ಸಿವಿಲ್ ಪೊಲೀಸ್ ಪ್ರಶ್ನೆ ಪತ್ರಿಕೆ ಇದೆ ಮತ್ತು ರಿಸರ್ವ್ ಪೊಲೀಸ್ ಪ್ರಶ್ನೆ ಪತ್ರಿಕೆ ಕೂಡ ಇದರಲ್ಲಿ ಆ್ಯಡ್ ಆಗಿರುತ್ತೆ. ನಂತರ ನಲವತ್ತು ಪ್ರಶ್ನೆ, ಅದು ನಲವತ್ತು ಪ್ರಶ್ನೆ, ಭಾರತ ಒಟ್ಟು ಭೌಗೋಳಿಕ ವಿಸ್ತಾರದ ಡ್ಯಾಶ್ ಅಷ್ಟು ಅರಣ್ಯ ಪ್ರದೇಶವಾಗಿದೆ ಅಂತ ಕೇಳಿದ್ರೆ ಇದು ಇಪ್ಪತ್ತೊಂದು ಪಾಯಿಂಟ್ ಎರಡು ಪರ್ಸೆಂಟ್ ಅಷ್ಟು ಆಗಿದೆ. ಓಕೆ, ಇದರ ಹಿನ್ನೆಲೆ ತಿಳಿಯೋಣ. ಭಾರತ ಭೌಗೋಳಿಕ ವಿಸ್ತೀರ್ಣದಲ್ಲಿ ಅರಣ್ಯ ಪ್ರದೇಶವು ಫಾರೆಸ್ಟ್ ಸರ್ವೆ ಆಫ್ ಇಂಡಿಯಾದವರ ಬಿಡುಗಡೆ ಮಾಡಿರೋ ಪ್ರಕಾರ ಸ್ಟೇಟ್ ಆಫ್ ಫಾರೆಸ್ಟ್ ರಿಪೋರ್ಟ್ ಎರಡ್ ಸಾವಿರದ ಏಳರ ವರದಿಯಂತೆ ಭಾರತದ ಅರಣ್ಯ ಪ್ರದೇಶವು ವಿಸ್ತೀರ್ಣವು ಎರಡು ಇಪ್ಪತ್ನಾಲ್ಕು ಪಾಯಿಂಟ್ ಮೂವತ್ತೊಂಬತ್ತರಷ್ಟು ಅಷ್ಟು ಇಪ್ಪತ್ನಾಲ್ಕು ಪಾಯಿಂಟ್ ಮೂವತ್ತೊಂಬತ್ತರಷ್ಟು ಆಗಿದ್ದು ಮತ್ತು ಹತ್ತೊಂಬತ್ತು ನೂರ ಎಂಬತ್ತೆಂಟರ ಅರಣ್ಯ ನೀತಿಯಂತೆ ಭಾರತದಲ್ಲಿ ಅರಣ್ಯ ಪ್ರದೇಶವು ಭೌಗೋಳಿಕ ಪ್ರದೇಶದ ಶೇಕಡ ಮೂವತ್ಮೂರು ಪರ್ಸೆಂಟ್ ಇರಬೇಕು. ಪ್ರತಿ ಎರಡು ವರ್ಷಕ್ಕೊಮ್ಮೆ ವರದಿ ಬಿಡುಗಡೆ ಮಾಡಲಾಗುತ್ತದೆ. ಓಕೆ, ಫಾರೆಸ್ಟ್ ವರದಿ ಎಷ್ಟು ವರ್ಷಕ್ಕೊಮ್ಮೆ ಬಿಡುಗಡೆ ಮಾಡಲಾಗುತ್ತದಪ್ಪ ಅಂದ್ರೆ ಪ್ರತಿ ಎರಡು ವರ್ಷಕ್ಕೊಮ್ಮೆ. ಓಕೆ, ನಂತರ ನಲವತ್ತೊಂದನೇ ಪ್ರಶ್ನೆ, ಇವುಗಳಲ್ಲಿ ಒಂದು ಘಟಕ ಜೀವಿ ಯಾವುದು ಅಂತ ಕೇಳಿದ್ರೆ ಶಿಲೀಂಧ್ರ ಆಗಿದೆ. ಓಕೆ, ಯಾವ ಜೀವಿಗಳು ವಸ್ತುಗಳನ್ನು ಕೊಳೆಯುವಂತೆ ಮಾಡುತ್ತೀವೋ ಅವುಗಳನ್ನು ಘಟಕ ಜೀವಿ ಎನ್ನುಗಳು ಜೀವಿಗಳೆನ್ನುವರು. ಜೀವ ಪರಿಸರ ವ್ಯವಸ್ಥೆಯಲ್ಲಿ ಶಿಲೀಂಧ್ರಗಳು ಗಂಗಸ ಗಂಗಸಗಳಾಗಿವೆ. ಇವುಗಳು ಜೀವಿಗಳ ಮತ್ತು ಸಸ್ಯಗಳನ್ನು ಕೊಳೆಯುವಂತೆ ಮಾಡುತ್ತವೆ. ಬ್ಯಾಕ್ಟೀರಿಯಾವು ಕೂಡ ಘಟಕಗಳಾಗಿವೆ, ಘಟಕಗಳಾಗಿ ಕಾರ್ಯನಿರ್ವಹಿಸುತ್ತವೆ. ಓಕೆ, ನಂತರ ನಲವತ್ತೆರಡನೇ ಪ್ರಶ್ನೆ, ರುದರ್ಫೋರ್ಡ್ ಅವರ ಚದುರುವಿಕೆಯ ಪ್ರಯೋಗದಲ್ಲಿ ಅಲ್ಪ ಕಣ ವಿಚಲವಾಗುವುದು ಇದರಲ್ಲಿ ಯಾವುದು ಅವರ ಹೇಳಿಕೆ ಆಗುತ್ತೆ ಅಂತ ಕೇಳಿದ್ರೆ ಆಯ್ಕೆಗಳು ಈ ತರ ಕೊಟ್ಟಿದ್ರೆ ಚಲನಶಕ್ತಿ ಹೆಚ್ಚಾಗುತ್ತದೆ ಮತ್ತು ಎರಡನೇದಾಗಿ ವಿಕ ವಿಕರ್ಷಣ ಬಲದಿಂದ, ಮೂರನೇದಾಗಿ ಆಕರ್ಷಕ ಬಲದಿಂದ, ನಾಲ್ಕನೇದಾಗಿ ಚಲನಶಕ್ತಿ ಕಡಿಮೆ ಆಗೋದ್ರಿಂದ. ಆದರೆ ಸರಿಯಾದ ಉತ್ತರ ಚಲನಶಕ್ತಿ ಹೆಚ್ಚಾಗದಿರುವುದರಿಂದ. ಓಕೆ, ಇದರ ಹಿನ್ನೆಲೆ ಸ್ವಲ್ಪ ತಿಳಿಯೋಣ. ಹಿನ್ನೆಲೆ ನೋಡಿ, ರುದರ್ಫೋರ್ಡ್ ಅವರು ಅಣು ಮಾದರಿಯನ್ನು ರೂಪಿಸಿದರು. ಇವರು ಪ್ರಯೋಗಕ್ಕಾಗಿ ಹತ್ತೊಂಬತ್ತು ನೂರ ಹನ್ನೊಂದರಲ್ಲಿ ಚಿನ್ನದ ಹಾಳೆ ಪ್ರಯೋಗಕ್ಕೆ ಗೋಲ್ಡ್ ಫೈಲ್ ಪ್ರಯೋಗವನ್ನು ನಡೆಸಿದರು. ಈ ಸಂದರ್ಭದಲ್ಲಿ ಅಲ್ಪ ಕಣಗಳು ವಿಕಿರಣ ವಸ್ತುವಿನಿಂದ ಹೊರಬರುವುದನ್ನು ತೋರಿಸಿದರು. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಪ್ರಶ್ನೆ ನಲವತ್ಮೂರ ಪ್ರಶ್ನೆ, ಗ್ರಂಥಗಳ ರಾಜ ಎಂದು ಈ ಗ್ರಂಥಿಗೆ ಕರೆಯು ಗ್ರಂಥಿಗಳ ರಾಜ ಎಂದು ಈ ಗ್ರಂಥಿಗೆ ಕರೆಯುತ್ತೇವೆ ಅಂತ ಕೇಳಿದರೆ ಪಿಟ್ಯೂಟರಿ ಗ್ರಂಥಿಗೆ ಗ್ರಂಥಿಗಳ ರಾಜ ಎಂದು ಕರೆಯುತ್ತಾರೆ. ಹಿನ್ನೆಲೆ ಸ್ವಲ್ಪ ತಿಳಿಯೋಣ.
ನೋಡಿ, ಪಿಟ್ಯುಟರಿ ಗ್ರಂಥಿಯನ್ನು ಗ್ರಂಥಿಗಳ ರಾಜ ಎನ್ನುವರು. ಇದು ಮೆಮ್ಮೆದುಳಿನ ಬಳಿ ಕಂಡುಬರುತ್ತವೆ. ಇದು ಮಾನವ ಗ್ರಂಥಿಗಳಲ್ಲಿ ಅತ್ಯಂತ ಚಿಕ್ಕ ಗ್ರಂಥಿಯಾಗಿದ್ದು ಇದೊಂದು ನಿರ್ನಾಳ ಗ್ರಂಥಿಯಾಗಿದೆ. ಈ ಗ್ರಂಥಿಯು ಬೆಳವಣಿಗೆಯ ಹಾರ್ಮೋನಿಯಂ ಸ್ರವಿಸುತ್ತದೆ. ಓಕೆ, ನೆಕ್ಸ್ಟ್ ಸ್ವಲ್ಪ ಗ್ರಂಥಿಗಳ ಬದಲು ತಿಳಿಯೋಣ. ನಿರ್ನಾಳ ಗ್ರಂಥಿ ಬದಲು ಸ್ವಲ್ಪ ತಿಳಿಯೋಣ. ನೇರವಾಗಿ ತಾನು ಸ್ರವಿಸಿದ ಹಾರ್ಮೋನಿಯಂ ಅನ್ನು ರಕ್ತಗೆ ರಕ್ತಕ್ಕೆ ಬಿಡುಗಡೆ ಮಾಡುತ್ತದೆ. ನಂತರ ನಾಳ ಗ್ರಂಥಿ ತಾವು ಸ್ರವಿಸಿದ ಕಣವ ಅಥವಾ ನಾಳದ ಮೂಲಕ ಬಿಡುಗಡೆ ಮಾಡುತ್ತವೆ. ನೆಕ್ಸ್ಟ್ ನಲವತ್ಮೂರನೇ ಪ್ರಶ್ನೆ ಆಯ್ತು. ನಲವತ್ನಾಲ್ಕನೇ ಪ್ರಶ್ನೆ, ನಿರ್ವಾತದಲ್ಲಿ ಬೆಳಕಿನ ವೇಗ ಸೆಕೆಂಡ್ಗೆ ಡ್ಯಾಶ್ ಅಷ್ಟು ಇರುತ್ತದೆ, ಮೂರು ಲಕ್ಷ ಕಿಲೋಮೀಟರ್ ಅಷ್ಟು. ಓಕೆ, ಇದರ ಹಿನ್ನೆಲೆ ತಿಳಿಯೋಣ. ನಿರ್ವಾತದಲ್ಲಿ ಬೆಳಕಿನ ವೇಗ ಮೂರು ಲಕ್ಷ ಕಿಲೋಮೀಟರ್ ಇರುತ್ತದೆ. ಬೆಳಕು ನಿರ್ವಾತದಲ್ಲಿ ಹೆಚ್ಚಿನ ವೇಗದಲ್ಲಿ ಚಲಿಸುತ್ತದೆ. ಇದರ ವೇಗವು ಅನಿಲ, ದ್ರವ, ಘನಗಳಲ್ಲಿ ಕಡಿಮೆಯಾಗುತ್ತಾ ಸಾಗುತ್ತದೆ. ಸಾಂದ್ರತೆ ಹೆಚ್ಚಾದಂತೆ ಬೆಳಕಿನ ವೇಗ ಕಡಿಮೆಯಾಗುತ್ತದೆ. ನೆಕ್ಸ್ಟ್ ನಲವತ್ತೈದನೇ ಪ್ರಶ್ನೆ, ಸಮುದ್ರದ ಆಳವನ್ನು ಈ ಸಾಧನದಿಂದ ಅಳೆಯುವರು, ಬಾಥೋಮೀಟರ್ ಮುಖಾಂತರ ಅಳೆಯುವರು. ಇದರ ಹಿನ್ನೆಲೆ ಸ್ವಲ್ಪ ತಿಳಿಯೋಣ. ಬಾಥೋಮೀಟರ್ ಸಮುದ್ರದ ಆಳವನ್ನು ಅಳೆಯಲು ಬಳಸುತ್ತಾರೆ. ಇದನ್ನು ಸಾಗರಗಳ ಅಧ್ಯಯನದಲ್ಲಿ ಬಳಕೆ ಮಾಡುತ್ತಾರೆ. ಇನ್ನು ಕೆಲವೊಂದು ಮೀಟರ್ ಬಗ್ಗೆ ತಿಳಿಯೋಣ. ಬಾರೋಮೀಟರ್ ಇದನ್ನು ಗಾಳಿ ಒತ್ತಡ ಅಳೆಯಲು ಬಳಸುತ್ತಾರೆ. ಇದನ್ನು ಪಾರಿಸೆಲ್ಲಿ ಎಂಬುವರು ಸಂಶೋಧಿ ಸಂಶೋಧಿಸಿದರು. ಹಾಗೆ ಹೈಗ್ರೋಮೀಟರ್ ಇದನ್ನು ಕೂಡ ಗಾಳಿಯ ತೇವಾಂಶವನ್ನು ಅಳೆಯಲು ಬಳಸುತ್ತಾರೆ. ಅನಂತರ ಕಲರಿಮೀಟರ್ ಇದನ್ನು ರಾಸಾಯನಿಕ ಮತ್ತು ಭೌತಿಕ ಬದಲಾವಣೆ ಸಂದರ್ಭದಲ್ಲಿ ತಾಪವನ್ನು ಅಳೆಯಲು ಬಳಸುತ್ತಾರೆ ಮತ್ತು ಶಾಖದ ಸಾಮರ್ಥ್ಯವನ್ನು ಎಳೆಯಲಾಗು ಅಳೆಯಲಾಗುತ್ತದೆ. ನಂತರ ಅಲ್ಟಿಮೀಟರ್ ಇದನ್ನು ಒಂದು ನಿರ್ದಿಷ್ಟ ಹಂತದಲ್ಲಿರುವ ವಸ್ತುವಿನ ಎತ್ತರವನ್ನು ಅಳೆಯಲು ಬಳಸುತ್ತಾರೆ. ನಂತರ ಅನಿಮೋ ಅನಿಮೋಮೀಟರ್ ಇದು ಗಾಳಿಯ ವೇಗವನ್ನು ಅಳೆಯಲು ಬಳಸುತ್ತಾರೆ.
ನಂತರ ನಲವತ್ತಾರನೇ ಪ್ರಶ್ನೆ, ಈ ಕೆಳಗಿನಲ್ಲಿ ಯಾವುದು ಅಪರಾಧವಾಗಿದೆ? ಅದರ ಆಯ್ಕೆಗಳು ಈ ತರ ಕೊಟ್ಟಿದ್ದಾರೆ. ನಲವತ್ತಾರನೇದು, ಸರ್ಕಾರದ ಆದೇಶವನ್ನು ನ್ಯಾಯಾಂಗದಲ್ಲಿ ಪ್ರಶ್ನಿಸುವುದು, ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಮೂಲಭೂತ ಹಕ್ಕುಗಳನ್ನು ರದ್ದುಪಡಿಸುವುದು, ಅಸ್ಪೃಶ್ಯತೆಯನ್ನು ಆಚರಿಸುವುದು, ಮೂಲಭೂತ ಕರ್ತವ್ಯಗಳನ್ನು ಪಾಲಿಸಿದ ಪಾಲಿಸದಿರುವುದು. ಇದರಲ್ಲಿ ಸರಿಯಾದ ಉತ್ತರ ಮೂಲಭೂತ ಕರ್ತವ್ಯಗಳನ್ನು ಪಾಲಿಸದ ಪಾಲಿ ಪಾಲಿಸದಿರುವುದು. ಓಕೆ, ಇದರ ಸ್ವಲ್ಪ ಹಿನ್ನೆಲೆ ತಿಳಿಯೋಣ. ಮೂಲಭೂತ ಕರ್ತವ್ಯಗಳನ್ನು ಪಾಲಿಸದಿರುವುದು ಅಪರಾಧವಾಗುತ್ತದೆ. ರಾಷ್ಟ್ರಧ್ವಜ, ರಾಷ್ಟ್ರಗೀತೆಯನ್ನು ಗೌರವಿಸುವುದು, ಪರಿಸರ ಸಂರಕ್ಷಣೆ, ಸಾರ್ವಜನಿಕ ಸ್ವತ್ತುಗಳ ರಕ್ಷಣೆ, ಹೀಗೆ ಮೂಲಭೂತ ಕರ್ತವ್ಯಗಳನ್ನು ಪ್ರತಿಯೊಬ್ಬರು ಪಾಲಿಸಲೇಬೇಕು. ಇವುಗಳನ್ನು ಪಾಲಿಸದಿದ್ದಾಗ ನಾಗರಿಕ ನಾಗರಿಕನ ಅಪರಾಧವಾಗುತ್ತದೆ. ಮೂಲಭೂತ ಕರ್ತವ್ಯಗಳನ್ನು ಸಂವಿಧಾನದ ಫೋರ್ ಎ ಭಾಗದಲ್ಲಿ ಅಂದ್ರೆ ನಾಲ್ಕು ಎ ಭಾಗದಲ್ಲಿ ಒದಗಿಸಲಾಗುತ್ತದೆ. ಮೂಲಭೂತ ಕರ್ತವ್ಯಗಳನ್ನು ಅನುಷ್ಠಾನಕ ಅನುಷ್ಠಾನಕ್ಕೆ ತರಲು ಕಾಯ್ದೆಗಳನ್ನು ಜಾರಿಗೆ ತರಲಾಗಿದೆ.
ನಲವತ್ತೇಳನೇ ಪ್ರಶ್ನೆ, ಹೊಯ್ಸಳರ ರಾಜಧಾನಿ ದ್ವಾರ ಸಮುದ್ರದ ಈಗಿನ ಹೆಸರು ಏನು ಅಂತ ಕೇಳ್ತಾರೆ. ಇದು ಸರಿಯಾದ ಹೆಸರು ಹಳೆಬೀಡು ಆಗಿದೆ. ಓಕೆ, ಈ ಹಿನ್ನೆಲೆ ತಿಳಿಯೋಣ ಸ್ವಲ್ಪ ಹಳೆಬೀಡು. ಹೊಯ್ಸಳರ ರಾಜಧಾನಿಯಾದ ದ್ವಾರ ಸಮುದ್ರದ ಪ್ರಸ್ತುತ ಹೆಸರು ಹಳೆಬೀಡಾಗಿದೆ. ಓಕೆ ಫ್ರೆಂಡ್ಸ್, ನಾನು ಕೆಲವು ಹಿಂದಿನ ಪ್ರಾಚೀನ ಹೆಸರು ಮತ್ತು ಈಗಿನ ಹೆಸರು ಕೂಡ ಹೇಳ್ತೀನಿ ಕೇಳಿ. ಗುರುಗಾಂವ್ ಈಗಿನ ಪ್ರಸ್ತುತ ಹೆಸರು ಗುರುಗ್ರಾಮ, ಕಸ್ಕಿಂದಿ ಹಂಪಿ ಕಿಸ್ಕಿಂದಿ ಹಂಪಿ, ವಾತಾಪಿ ಬದಾಮಿ, ಬನಾರಸ ವಾರಾಣಸಿ, ಪುರುಷಪುರ ಪೇಶಾವರ, ಪ್ರಯಾಗ ಅಲಹಾಬಾದ, ಪಾಟಲಿಪುತ್ರ ಪಾಟ್ನಾ, ಭಾಗ್ಯನಗರ ಹೈದರಾಬಾದ, ಹನ್ಸ ಹನ್ಸದ್ಬಾದ್ ಕಲಬುರ್ಗಿ, ಹನ್ಸನ್ಬಾದ್ ಕಲಬುರ್ಗಿ, ಉದಕಮಂಡಲಂ ಊಟಿ. ನಲವತ್ತೆಂಟನೇ ಪ್ರಶ್ನೆ, ಮಾನವ ಹಕ್ಕುಗಳನ್ನು ಯಾವ ಸಂಸ್ಥೆಯು ಘೋಷಿಸುತ್ತದೆ ಅಂತ ಕೇಳಿದರೆ ಇದು ವಿಶ್ವಸಂಸ್ಥೆ ಘೋಷಿಸುತ್ತದೆ. ಇದರ ಹಿನ್ನೆಲೆ ಸ್ವಲ್ಪ ಮಾನವ ಹಕ್ಕುಗಳ ಘೋಷಣೆಯನ್ನು ಹತ್ತೊಂಬತ್ತು ನಲವತ್ತೆಂಟು ಡಿಸೆಂಬರ್ ಹತ್ತರಂದು ಪ್ಯಾರಿಸ್ನಲ್ಲಿ ನಡೆದ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ಮೂವತ್ತು ಮಾನವ ಹಕ್ಕುಗಳನ್ನು ಅಂಗೀಕರಿಸಲಾಯಿತು. ಯಾವಪ್ಪ ಅಂದ್ರೆ ಹತ್ತೊಂಬತ್ತು ನಲ ಹತ್ತೊಂಬತ್ತರ ನಲವತ್ತೆಂಟು ಡಿಸೆಂಬರ್ ಹತ್ತರಂದು. ಓಕೆ, ಈ ಘೋಷಣೆಗಳು ಇದುವರೆಗೂ ಜಗತ್ತಿನ ಐದುನೂರು ಭಾಷೆಗಳಿಗೆ ಭಾಷಾಂತರಗೊಂಡಿವೆ. ಮಾನವ ಹಕ್ಕುಗಳು ಮೂವತ್ ಮಾನವ ಹಕ್ಕುಗಳು ಮೂವತ್ತು ಘೋಷಣೆಗಳನ್ನು ಒಳಗೊಂಡಿದೆ. ಈಗ ಪ್ರತಿ ವರ್ಷ ಡಿಸೆಂಬರ್ ಹತ್ತನ್ನು ಮಾನವ ಹಕ್ಕುಗಳ ದಿನವನ್ನಾಗಿ ಆಚರಿಸಲಾಗುತ್ತದೆ. ಓಕೆ, ಯಾವ ದಿನವನ್ನಾಗಿ, ಯಾವಾಗ? ಡಿಸೆಂಬರ್ ಡಿಸೆಂಬರ್ ಹತ್ತರಂದು ಮಾನವ ಹಕ್ಕುಗಳ ದಿನವನ್ನಾಗಿ ಆಚರಿಸಲಾಗುತ್ತದೆ. ನೆಕ್ಸ್ಟ್ ಪ್ರಶ್ನೆ, ನಲವತ್ತೊಂಬತ್ತನೇ ಪ್ರಶ್ನೆ, ಇತ್ತೀಚೆಗೆ ಹಾಲ್ ಆಫ್ ಫೇಮ್ ಲೆಜೆಂಡ್ ಕ್ಲಬ್ಗೆ ಸೇರ್ಪಡೆಯಾದ ಭಾರತ ಕ್ರಿಕೆಟ್ ಭಾರತದ ಕ್ರಿಕೆಟ್ ತಂಡದ ಮಾಜಿ ನಾಯಕ ಯಾರು ಅಂತ ಕೇಳಿದ್ರೆ ಸರಿಯಾದ ಉತ್ತರ ಕಪಿಲ್ ದೇವ್ ಅವರಾಗಿದ್ದಾರೆ. ಓಕೆ, ಇದರ ಹಿನ್ನೆಲೆ ತಿಳಿಯೋಣ. ನಲವತ್ತೊಂಬತ್ತನೇದು, ಮಾಜಿ ಕ್ರಿಕೆಟಿಗ ಕಪಿಲ್ ದೇವ್ ಅವರು ಹತ್ತೊಂಬತ್ತು ನೂರ ಎಂಬತ್ಮೂರರಲ್ಲಿ ಮೊದಲ ವಿಶ್ವಕಪ್ ಅನ್ನು ಭಾರತಕ್ಕೆ ತಂದುಕೊಟ್ಟರು. ಯಾವಾಗ? ಹತ್ತೊಂಬತ್ತು ನೂರ ಎಂಬತ್ಮೂ ಎಂಬತ್ಮೂರರಲ್ಲಿ ಮೊದಲ ವಿಶ್ವಕಪ್ ಅನ್ನು ತಂದುಕೊಟ್ಟಿದ್ದರು. ಈ ಹಿನ್ನೆಲೆಯಲ್ಲಿ ಇವರ ಸಾಧನೆಯನ್ನು ಪರಿಗಣಿಸಿ ಹಾಲ್ ಆಫ್ ಫೇಮ್ ಲೆಜೆಂಡ್ ಕ್ಲಬ್ಗೆ ಸೇರಿಸಲಾಯಿತು. I C C cricket hall of fame ಅನ್ನು ಎರಡ್ ಸಾವಿರದ ಒಂಬತ್ತರಿಂದ ನಡೆಸಲಾಗುತ್ತದೆ. ಓಕೆ, ಇದು ಯಾವಾಗಿಂದ ನಡೆಸಲಾಗುತ್ತದೆ? ಎರಡ್ ಸಾವಿರ ಒಂಬತ್ತರಿಂದ ನಡೆಸಲಾಗುತ್ತದೆ. ನೆಕ್ಸ್ಟ್ ಪ್ರಶ್ನೆ, ಇವತ್ತಿನ ಪ್ರಶ್ನೆ, ಮೇಡಮ್ ಕ್ಯೂರಿ ಮೇಡಮ್ ಮೇರಿ ಕ್ಯೂರಿಗೆ ಎರಡು ಬಾರಿ ನೊಬೆಲ್ ಪಾರೋ ಪಾರಿತೋಷಕ ದೊರಕಿತು. ಅನುಕ್ರಮವಾಗಿ ಆ ವರ್ಷಗಳು ಯಾವುವು ಅಂತ ಕೇಳಿದ್ರೆ ಆ ವರ್ಷ ಹತ್ತೊಂಬತ್ತು ಮೂರರಲ್ಲಿ ಮೊದಲಿಗೆ ದೊರಕಿತು, ನಂತರ ಹತ್ತೊಂಬತ್ತು ಹನ್ನೊಂದರಲ್ಲಿ ದೊರಕಿತ್ತು. ಈ ಮೇಡಮ್ ಮೇಡಮ್ ಕ್ಯೂರಿ ಅವರ ಹಿನ್ನೆಲೆ ಸ್ವಲ್ಪ ತಿಳಿಯೋಣ. ಮೇಡಮ್ ಕ್ಯೂರಿ ಅವರು ಹತ್ತೊಂಬತ್ತು ಮೂರರಲ್ಲಿ ಭೌತ ಭೌತಶಾಸ್ತ್ರ ವಿಭಾಗದಲ್ಲಿ ವಿಭಾಗದಲ್ಲಿ ಹೆನ್ರಿ ಬಿಕ್ವೆರಲ್ ಮತ್ತು ಪೆರಿ ಕ್ಯೂರಿ ಅವರೊಂದಿಗೆ ಭೌತಶಾಸ್ತ್ರ ವಿಭಾಗದಲ್ಲಿ ವಿಕಿರಣಶೀಲತೆಯನ್ನು ಸಂಶೋಧನೆ ಮಾಡಿದ್ದಕ್ಕಾಗಿ ನೊಬೆಲ್ ಪ್ರಶಸ್ತಿ ದೊರಕಿದೆ.
ನಂತರ ಹತ್ತೊಂಬತ್ತು ನೂರ ಹನ್ನೊಂದರಲ್ಲಿ ಪೊಲೋನಿಯಂ ಮತ್ತು ರೇಡಿಯಂ ಅನ್ನು ಸಂಶೋಧಿಸಿದ್ದಕ್ಕಾಗಿ ರಸಾಯನಶಾಸ್ತ್ರದಲ್ಲಿ ರಸಾಯನಶಾಸ್ತ್ರ ವಿಭಾಗದಲ್ಲಿ ನೊಬೆಲ್ ಪ್ರಶಸ್ತಿ ನೀಡಲಾಯಿತು. ಭೌತಶಾಸ್ತ್ರ ಮತ್ತು ರಸಾಯನಶಾಸ್ತ್ರ ಎರಡೂ ವಿಭಾಗದಲ್ಲಿ ಮೇಡಮ್ ಕ್ಯೂರಿಯವರು ನೊಬೆಲ್ ಪ್ರಶಸ್ತಿಯನ್ನು ಪಡೆದಿದ್ದು, ಈ ಮೂಲಕ ಎರಡು ವಿಭಾಗದಲ್ಲಿ ಪ್ರಶಸ್ತಿ ಪಡೆದ ಮೊದಲ ಮಹಿಳೆ ಎಂಬ ಕೀರ್ತಿಗೆ ಪಾತ್ರರಾಗಿದ್ದಾರೆ. ಇವರು ಬರೆದ ಆತ್ಮಚರಿತ್ರೆಯನ್ನು ಭಾರತದ ಮಾಜಿ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಹಿಂದಿ ಭಾಷೆಗೆ ಭಾಷಾಂತರ ಮಾಡಿದ್ದಾರೆ. ನಂತರ ಇವತ್ತೊಂದನೇ ಪ್ರಶ್ನೆ, ಜರ್ಮನ್ ಪಾರ್ಲಿಮೆಂಟಿನ ಹೆಸರು ಏನು ಅಂತ ಕೇಳಿದ್ರೆ ಬುಂಡೆಸ್ಟಾಗ್. ಈ ಬುಂಡೆಸ್ಟಾಗ್ ಬಗ್ಗೆ ಸ್ವಲ್ಪ ತಿಳಿರಿ. ಇದರ ಕೆಲವೊಂದು ಸಂಸತ್ತಿನ ಹೆಸರು ಕೂಡ ಹೇಳ್ತೀನಿ ಕೇಳಿ. ಪ್ರಮುಖವಾಗಿ ಅಫ್ಘಾನಿಸ್ತಾನದ ಶೂರಾ, ಆಸ್ಟ್ರೇಲಿಯಾದ ಪಾರ್ಲಿಮೆಂಟ್, ಬಾಂಗ್ಲಾದೇಶದ ಜಾಟಾಯ ಪಾರ್ಲಿಮೆಂಟ್, ಭೂತಾನದ ತಸಂಗಾಡು, ಕೆನಡಾದ ಪಾರ್ಲಿಮೆಂಟ್, ಚೀನಾದ ನ್ಯಾಷನಲ್ ಪೀಪಲ್ಸ್ ಕಾಂಗ್ರೆಸ್, ಡೆನ್ಮಾರ್ಕ್ದು ಫ್ಲೋಕ್ಟಿಂಗ್, ನಂತರ ಈಜಿಪ್ಟ್ದು ಪೀಪಲ್ಸ್ ಅಸೆಂಬ್ಲಿ, ಫ್ರಾನ್ಸ್ದು ಪಾರ್ಲಿಮೆಂಟ್, ಜರ್ಮನಿದು ಬುಂಡೆಸ್ಟಾಗ್, ಹಾಗೆ ಐಸ್ಲ್ಯಾಂಡ್ದು ಅಲ್ತಿಂಗ್, ಭಾರತದ ಸಂಸತ್ತು ಅಥವಾ ಲೋಕ ಲೋಕಸಭಾ ಅಂಡ್ ರಾಜ್ಯಸಭಾ. ಓಕೆ, ಇಷ್ಟು ಹೇಳಿನಿ.
ನಂತರ ಐವತ್ತೆರಡನೇದು, ಈಗ ನಮ್ಮ ಸಂವಿಧಾನದ ಒಟ್ಟು ವಿಧಗಳ ವಿಧಗಳನ್ನು ಈಗ ನಮ್ಮ ಸಂವಿಧಾನದ ಒಟ್ಟು ಡ್ಯಾಶ್ ವಿಧಗಳನ್ನು ಹೊಂದಿದೆ ಅಂತ ಕೇಳಿದರೆ ಸರಿಯಾದ ಉತ್ತರ ನಾಲ್ಕುನೂರ ಐವತ್ತು. ಓಕೆ, ಇದರ ಹಿನ್ನೆಲೆ ತಿಳಿಯೋಣ ಸ್ವಲ್ಪ. ಭಾರತ ಮೊದಲ ಸಂವಿಧಾನದಲ್ಲಿ ಒಟ್ಟು ಮುನ್ನೂರ ತೊಂಬತ್ತೈದು ವಿಧಗಳಿದ್ದು ಅದರಲ್ಲಿ ಇಪ್ಪತ್ತೆರಡು ಭಾಗಗಳು ಮತ್ತು ಎಂಟು ಅನುಸೂಚಿಗಳಿದ್ದವು. ಭಾರತ ಸಂವಿಧಾನವನ್ನು ಇದುವರೆಗೂ ಒಂದೂರ ಒಂದು ಬಾರಿ ತಿದ್ದುಪಡಿ ಮಾಡಲಾಗಿದ್ದು, ಈ ಮೂಲಕ ಪ್ರಸ್ತುತವಾಗಿ ಭಾರತದ ಸಂವಿಧಾನದಲ್ಲಿ ನಾಲ್ಕುನೂರ ಐವತ್ತು ವಿಧಗಳು ಮತ್ತು ಇಪ್ಪತ್ತೈದು ಭಾಗಗಳು ಮತ್ತು ಹನ್ನೆರಡು ಅನುಸೂಚಿ ಸೂಚಿಗಳಾಗಿವೆ. ಎಷ್ಟಪ್ಪ ಅಂದ್ರೆ ಇಪ್ಪತ್ತೆರಡು ಭಾಗಗಳು, ಸಾರಿ ಇಪ್ಪತ್ತೈದು ಇಪ್ಪತ್ತೈದು ಭಾಗಗಳು ಮತ್ತು ಹನ್ನೆರಡು ಅನುಸೂಚಿಗಳು ಹನ್ನೆರಡು ಅನುಸೂಚಿಗಳು. ಓಕೆ, ನಂತರ ಐವತ್ಮೂರನೇ ಪ್ರಶ್ನೆ, ನೂತನ ಸಂವಿಧಾನ ರಚನಾ ಸಮಿತಿಯ ಮೊದಲ ಸಭೆ ಈ ದಿನದಂದು ನಡೆಯಿತು ಅಂತ ಕೇಳಿದರೆ ಅದು ಒಂಬತ್ತನೇ ಡಿಸೆಂಬರ್ ಹತ್ತೊಂಬತ್ತು ನೂರ ನಲವತ್ತಾರರಂದು ನಡೆಯುತ್ತೆ. ಇದು ಸರಿಯಾದ ಉತ್ತರ ಏನಂತ ನೋಡೋಣ. ಐವತ್ಮೂರನೇದು ಇದರ ಹಿನ್ನೆಲೆ ನೋಡಿ, ಹತ್ತೊಂಬತ್ತು ನಲವತ್ತರ ಡಿಸೆಂಬರ್ ಒಂಬತ್ತರಂದು ಸಂವಿಧಾನ ರಚನಾ ಸಮಿತಿಯ ಮೊದಲ ಅಧಿವೇಶನವು ಪಾರ್ಲಿಮೆಂಟಿನ ಸೆಂಟ್ರಲ್ ಹಾಲ್ನಲ್ಲಿ ಜರುಗಿತು. ಡಾಕ್ಟರ್ ಸದಾ ಸಚ್ಚಿದಾನಂದ್ ಸಿನ್ಹಾ ಅವರು ಈ ಅಧಿವೇಶನದ ಹಂಗಾಮಿ ಅಧ್ಯಕ್ಷರಾಗಿದ್ದರು. ನೆಕ್ಸ್ಟ್ ಐವತ್ನಾಲ್ಕನೇ ಪ್ರಶ್ನೆ, ಸಂವಿಧಾನದ ಸಂವಿಧಾನದ ರಚನೆಯ ಸಮಯದಲ್ಲಿ ಮೂಲಭೂತ ಹಕ್ಕುಗಳ ಸಮಿತಿಯ ಅಧ್ಯಕ್ಷರು ಯಾರಾಗಿದ್ದರು ಅಂತ ಕೇಳಿದ್ರೆ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರು ಆಗಿದ್ದರು. ಇದರ ಹಿನ್ನೆಲೆ ಸ್ವಲ್ಪ ತಿಳಿಯೋಣ. ಸಂವಿಧಾನ ರಚನಾ ಸಭೆಯಲ್ಲಿ ಹತ್ತು ಪ್ರಮುಖ ಸಮಿತಿಗಳು ಮತ್ತು ಹನ್ನೆರಡು ಉಪ ಸಮಿತಿಗಳು ಇದ್ದವು. ಮೂಲಭೂತ ಹಕ್ಕುಗಳು ಸಮಿತಿಯ ಅಧ್ಯಕ್ಷರಾಗಿ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರು, ಕರಡು ಸಮಿತಿಯ ಅಧ್ಯಕ್ಷರಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು, ಸಂಯುಕ್ತ ಸಂಸ್ಥಾನದ ಸಮಿತಿಯ ಅಧ್ಯಕ್ಷರಾಗಿ ಜವಾಹರ್ಲಾಲ್ ನೆಹರು ಅವರು,
ನಂತರ ಸಂವಿಧಾನ ರಚನಾ ಸಭೆಯ ಮೂಲಭೂತ ಹಕ್ಕುಗಳ ಉಪ ಸಮಿತಿಗೆ ಜಿ ಬಿ ಕೃಪಾಲನಿಯವರು ಅಧ್ಯಕ್ಷರಾಗಿದ್ದರು. ಓಕೆ, ನೆಕ್ಸ್ಟ್ ಐವತ್ತೊಂದನೇ ಪ್ರಶ್ನೆ, ಸಂವಿಧಾನ ರಚನಾ ಸಭೆಯಲ್ಲಿ ಭಾಗವಹಿಸಿದ ಈ ಕೆಳಗಿನ ಕನ್ನಡಿಗರು ಯಾರಲ್ಲ ಅಂತ ಕೇಳಿದರೆ ಅವ್ರು ಯಾರಪ್ಪ ಅಂದ್ರೆ ವಿ ವಿ ಗಿರಿಯವರು ಆಗಿದ್ದಾರೆ. ಇವರು ಕನ್ನಡರಾಗಿರಲ್ಲ. ಇದರ ಐವತ್ತೈದನೇ ಪ್ರಶ್ನೆ ಮೇಲೆ ತಿಳಿಯಿರಿ. ಸಂವಿಧಾನ ರಚನಾ ಸಭೆಯಲ್ಲಿ ಮೈಸೂರು ಪ್ರಾಂತ್ಯದಿಂದ K C Reddy, T Siddalingaiah, H Gurudeva Gurudeva Reddy, S Sidda Siddaveerappa, S V Krishnamurthy ಅವರು, ಕೆ ಹನುಮಂತರಾಯರು, ಟಿ ಚೆನ್ನಯ್ಯ ಅವರು ಭಾಗವಹಿಸಿದ್ದರು. ಇವರು ಮೂಲತಃ ಕನ್ನಡರಾಗಿದ್ದರು. ಕೂರ್ಗೆ ಪ್ರಾಂತ್ಯದಿಂದ ಸಿ ಸಿ ಎಂ ಪಣಚ ಅವರು ಕೂಡ ಭಾಗವಹಿಸಿದ್ದರು. ನೆಕ್ಸ್ಟ್ ಐವತ್ತಾರನೇ ಪ್ರಶ್ನೆ, ಈ ಜಲಪಾತವನ್ನು ಕನ್ನಡದ karnataka ನಯಗಾರ ಜಲಪಾತ ಎಂದು ಕರೆಯುತ್ತಾರೆ ಅಂತ ಕೇಳಿದ್ರೆ ಅದು ಗೋಕಾಕ್ ಜಲಪಾತ ಕರೆಯುತ್ತಾರೆ. ಈ ಗೋಕಾಕ್ ಜಲಪಾತ ಬಗ್ಗೆ ಸ್ವಲ್ಪ ತಿಳಿಯಿರಿ. ಗೋಕಾಕ್ ಜಲಪಾತ ಬೆಳಗಾವಿ ಜಿಲ್ಲೆಯ ಘಟಪ್ರಭಾ ನದಿಯಿಂದ ಒಂದೂರ ಎಪ್ಪತ್ತೊಂದು ಅಡಿ ಎತ್ತರದಿಂದ ಉಂಟಾಗುವ ಜಲಪಾತವಾಗಿದೆ. ಇದನ್ನು ಭಾರತ ನಯಗಾರ ಎನ್ನುವರು. ಓಕೆ, ನೆಕ್ಸ್ಟ್ ಐವತ್ತೇಳನೇ ಪ್ರಶ್ನೆ, ಭಾರತದಲ್ಲಿ ನಿರ್ಮಾಣವಾದ ಮೊಟ್ಟ ಮೊದಲನೇ ಚಲನಚಿತ್ರ ಯಾವುದು ಅಂತ ಕೇಳಿದ್ರೆ ರಾಜ ಹರಿಶ್ಚಂದ್ರ ಆಗಿದೆ. ಇದರ ಹಿನ್ನೆಲೆ ತಿಳಿಯಿರಿ ಸ್ವಲ್ಪ. ರಾಜ ಹರಿಶ್ಚಂದ್ರ ಚಲನಚಿತ್ರ ಹತ್ತೊಂಬತ್ತು ನೂರ ಹದಿಮೂರರಲ್ಲಿ ಹತ್ತೊಂಬತ್ತು ನೂರ ಹದಿಮೂರರಲ್ಲಿ ಮಾರ್ಚ್ ಮೂರರಂದು ಬಿಡುಗಡೆ ಆಯಿತು. ಮಾರ್ಚ್ ಮೂರರಂದು ಬಿಡುಗಡೆ ಆಯಿತು. ಭಾರತದ ಮೊಟ್ಟ ಮೊದಲನೇ ಮೂಕಿ ಚಲನಚಿತ್ರವಾಗಿದೆ ಮೂಕಿ ಚಲನಚಿತ್ರವಾಗಿದ್ದು ಭಾರತ ಚಿತ್ರರಂಗದ ಪಿತಾಮಹರಾದ ದಾದಾ ಫಾಲ್ಕೆ ಅವರು ನಿರ್ದೇಶಿಸಿದರು. ಭಾರತ ಚಿತ್ರರಂಗದ ಪಿತಾಮಹ ಯಾರಪ್ಪ ಅಂದ್ರೆ ದಾದಾ ಫಾಲ್ಕೆ ಅವರು. ದಾದಾ ಫಾಲ್ಕೆ ಅವರು. ಅದ ನಂತರ ಅಲಂ ಆರಾ ಚಲನಚಿತ್ರ, ಇದು ದೇಶದ ಮೊದಲ ಧ್ವನಿ ಆಧಾರಿತ ಸಿನಿಮಾವಾಗಿದೆ. ಇದರ ಮೊದಲ ಹಾಡು ಲೇಡೋ ಕೂಡ ನಾಮ್ ಪೇರ್. ದೇಶದ ಮೊದಲ ವರ್ಣಚಿತ್ರ ಕಿಸಾನ್ ಕನ್ನಯ್ಯ. ಕನ್ ಕನ್ನಡದ ಮೊಟ್ಟ ಮೊದಲ ವಾಕ್ ಚಲನಚಿತ್ರ ಸತಿ ಸುಲೋಚನ, ಇದು ಹತ್ತೊಂಬತ್ತು ನೂರ ಮೂವತ್ನಾಲ್ಕರಲ್ಲಿ ಮಾರ್ಚ್ ಮೂರರಂದು ಬಿಡುಗಡೆ ಆಯಿತು. ಕನ್ನಡದ ಮೊದಲ ಚಿತ್ರ ಯಾವುದಪ್ಪ ಅಂದ್ರೆ ಸುಲೋ ಸುಲೋಚನ, ಇದು ಹತ್ತೊಂಬತ್ತು ನೂರ ಮೂವತ್ನಾಲ್ಕರಂದು ಹತ್ತೊಂಬತ್ತು ನೂರ ಮೂವತ್ನಾಲ್ಕು ಮಾರ್ಚ್ ಮೂರರಂದು why we Rao ಅವರು ಬಿಡುಗಡೆ ಮಾಡಿದರು. Okay, next.
ಜಲಿಯನ್ ವಾಲಾಬಾಗ್ ಸಭೆಯ ಮೇಲೆ ಗುಂಡು ಹಾರಿಸುವಂತೆ ಆಜ್ಞೆ ಮಾಡಿದ ಬ್ರಿಟಿಷ್ ಅಧಿಕಾರಿ ಯಾರು ಅಂತ ಕೇಳಿದರೆ ಜನರಲ್ ಡಯರ್ ಆಗಿದ್ದರು. ಐವತ್ತೆಂಟನೇ ಇದರ ಹಿನ್ನೆಲೆ ತಿಳಿಯಿರಿ ಸ್ವಲ್ಪ. ಜಲಿಯನ್ ವಾಲಾಬಾಗ್ ಘಟನೆಯು ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ಏಪ್ರಿಲ್ ಹದಿಮೂರರಂದು ನಡೆಯಿತು. ಆಗ ಹತ್ತೊಂಬತ್ತು ನೂರ ಹತ್ತೊಂಬತ್ತರ ಏಪ್ರಿಲ್ ಹದಿಮೂರರಂದು ನಡೆಯಿತು. ಪಂಜಾಬ್ನ ಅಮೃತ್ಸರದ ಜಲಿಯನ್ ವಾಲಾಬಾಗ್ ಎಂಬಲ್ಲಿ ಸಿಖರ್ ಪರ್ವತ ದಿನ ಬೈಸಾಖಿ ಹಬ್ಬದ ದಿನದಂದು ಜನ ಸೇರಿದ್ದಾಗ ಬ್ರಿಟಿಷ್ ಅಧಿಕಾರಿ ಜನರಲ್ ಡಯರ್ ಆಜ್ಞೆಯ ಮೇರೆಗೆ ಗುಂಡು ಹಾರಿಸಿ ಹತ್ಯೆ ಮಾಡಲಾಯಿತು. ಕರ್ನಾಟಕದ ಪ್ರಸ್ತುತ ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರು ತಾಲೂಕಿನಲ್ಲಿರುವ ವಿದುರಾಶ್ವತ್ಥದಲ್ಲಿ ಜಲಿಯನ್ ವಾಲಾಬಾಗ್ ರೀತಿಯಲ್ಲಿ ಹತ್ತೊಂಬತ್ತು ನೂರ ಮೂವತ್ತೆಂಟರಲ್ಲಿ ಮೂವತ್ತೆಂಟು ಏಪ್ರಿಲ್ ಇಪ್ಪತ್ತೈದರಂದು ಕೂಡ ಜರುಗಿತು. ಅದರಿಂದ ವಿದುರಾಶ್ವತ್ಥವನ್ನು ಕರ್ನಾಟಕದ ಜಲಿಯನ್ ವಾಲಾಬಾಗ್ ಎನ್ನುವರು. ಅದು ಕರ್ನಾಟಕದ ಜಲಿಯನ್ ವಾಲಾಬಾಗ್ ಯಾವುದಪ್ಪ ಅಂದ್ರೆ ವಿದುರಾಶ್ವತ್ಥವನ್ನು ಕರ್ನಾಟಕದ ಜಲಿಯನ್ ವಾಲಾಬಾಗ್ ಎನ್ನುವರು. ಇದು ಯಾವಾಗ ನಡೀತಪ್ಪ ಕರ್ನಾಟಕದ ಜಲಿಯನ್ ವಾಲಾಬಾಗ್? ಹತ್ತೊಂಬತ್ತು ನೂರ ಮೂವತ್ತೆಂಟು ಹತ್ತೊಂಬತ್ತು ನೂರ ಮೂವತ್ತೆಂಟು. ನೆಕ್ಸ್ಟ್ ಐವತ್ತೊಂಬತ್ತನೇ ಪ್ರಶ್ನೆ, ಒಂದು ನಿಮಿಷ. ಹೀಗೆ ಐವತ್ತೊಂಬತ್ತನೇ ಪ್ರಶ್ನೆ ನೋಡಿ. ಹದಿನೆಂಟುನೂರ ಐವತ್ತೇಳರ ಭಾರತ ಪ್ರಥಮ ಸ್ವತಂತ್ರ ಸಂಗ್ರಾಮ ಎಂಬ ಗ್ರಂಥವನ್ನು ಬರೆದವರು ಯಾರು ಅಂತ ಕೇಳಿದ್ರೆ ವಿ ಡಿ ಸಾವರ್ಕರ್ ಅವರು ಬರೆದಿದ್ದಾರೆ. ನೆಕ್ಸ್ಟ್ ಇದರ ಹಿನ್ನೆಲೆ ಸ್ವಲ್ಪ ತಿಳಿರಿ. ವಿ ಡಿ ಸಾವರ್ಕರ್ ಅವರು ಹದಿನೆಂಟುನೂರ ಐವತ್ತೇಳು ಐವತ್ತರ ಸಿಪಾಯಿ ದಂಗೆಯನ್ನು ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಎಂದು ಎಂದಿದ್ದಾರೆ. ಹದಿನೆಂಟುನೂರ ಐವತ್ತೇಳರ ಭಾರತೀಯ ಸಿಪಾಯಿ ದಂಗೆ ಸಂಬಂಧಿಸಿದಂತೆ ಇದು the Indian War of Independence ಎಂಬ ಪುಸ್ತಕವನ್ನು ಹತ್ತೊಂಬತ್ತು ಹತ್ತ ಹತ್ತೊಂಬತ್ತು ಒಂಬತ್ತರಲ್ಲಿ ಆಗ ಹತ್ತೊಂಬತ್ತು ನೂರ ಒಂಬತ್ತರಲ್ಲಿ ಪ್ರಕಟಿಸಿದ್ದಾರೆ ಪ್ರಕಟಿಸಿದ್ದಾರೆ. ಈ ಪುಸ್ತಕವನ್ನು ಮರಾಠಿ ಭಾಷೆಯಲ್ಲಿ ಬರೆದ ಬರೆಯಲಾಗಿದೆ. ನಂತರ ಇಂಗ್ಲಿಷಿಗೆ ಭಾಷಾಂತರಿಸಲಾಯಿತು. ನೆಕ್ಸ್ಟ್ ಪ್ರಶ್ನೆ, ಅರವತ್ತನೇ ಪ್ರಶ್ನೆ, ಕೊನೆಯ ಪ್ರಶ್ನೆ. ಆ ಇದ್ರ ನಂತರ ನೆಕ್ಸ್ಟ್ ಇನ್ನು ಉಳಿದ ಪ್ರಶ್ನೆಗಳು ಮುಂದಿನ ವಿಡಿಯೋದಲ್ಲಿ ಹಾಕ್ತೀನಿ. ಇದು ನೋಡಿ, ಅತಿ ಹೆಚ್ಚು ತನ್ಯತೆಯನ್ನು ಹೊಂದಿರೋ ಲೋಹ ಯಾವುದು ಅಂತ ಕೇಳಿದ್ರೆ ಇದು ಚಿನ್ನ ಆಗುತ್ತೆ. ಇದ್ರ ಹಿನ್ನೆಲೆ ತಿಳಿಯ ಸ್ವಲ್ಪ ತಿಳಿಯಿರಿ. ಚಿನ್ನ ಅತ್ಯಂತ ಮೃದುವಾದ ಲೋಹವಾಗಿದ್ದು ಶುದ್ಧ ಚಿನ್ನದಿಂದ ಆಭರಣ ತಯಾರಿಸಲು ಸಾಧ್ಯವಿಲ್ಲ. ಚಿನ್ನದಿಂದ ಇತರ ಲೋಹಗಳನ್ನು ಬೆರೆಸಿದಾಗ ಆಭರಣಗಳನ್ನು ತಯಾರ ತಯಾರಿಸಬಹುದು. ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನವು ಶುದ್ಧವಾದ ಚಿನ್ನವಾಗಿದೆ. ಇದನ್ನು ಅಪರಂಜಿ ಎನ್ನುವರು. ಆಭರಣವನ್ನು ತಯಾರಿಸಲು ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನವನ್ನು ಬಳಸುತ್ತಾರೆ. ಇದರಲ್ಲಿ ತಾಮ್ರ ಅಥವಾ ಬೆಳ್ಳಿಯನ್ನು ಮಿಶ್ರಣ ಮಾಡುತ್ತಾರೆ. ಚಿನ್ನವನ್ನು ಕರಗಿಸಲು ದ್ರವರಾಜ್ಯ ಅಥವಾ ಅಕ್ವರಿಜಿಯವನ್ನು ಬಳಕೆ ಮಾಡುತ್ತಾರೆ. ಅಕ್ವರಿಜಿಯವು ಮೂರು ಅನುಪಾತ ಒಂದರ ಅನುಪಾತದಲ್ಲಿ ಹೈಡ್ರೋಕ್ಲೋರಿಕ್ ಆಮ್ಲ ಮತ್ತು ನೈಟ್ರಿಕ್ ಆಮ್ಲವನ್ನು ಹೊಂದಿರುತ್ತದೆ. ಅಕ್ವರಿಜಿಯಾದಿಂದ ಚಿನ್ನ ಮತ್ತು ಪ್ಲಾಟಿನಂ ಕರಗಿಸಬಹುದು.
ಓಕೆ ಫ್ರೆಂಡ್ಸ್, ನಮಗೆ ವಿಡಿಯೋ ಇಷ್ಟ ಆಗಂತ ತಿಳ್ಕೊತೀನಿ. ನೆಕ್ಸ್ಟ್ ಇನ್ನು ಅರವತ್ತರಿಂದ ಅರವತ್ತೊಂದರಿಂದ ನೂರರ ಪ್ರಶ್ನೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕ್ತೀನಿ. ಅಲ್ಲಿ ತನಕ ನನ್ನ ಎರಡು ವಿಡಿಯೋ ನೋಡಿ. ಅಂದ್ರೆ ಒಂದೂರ ಒಂದರಿಂದ ಮೂವತ್ತರ ಒಂದು ವಿಡಿಯೋ ಇದೆ, ಮೂವತ್ತೊಂದರಿಂದ ಅರವತ್ತರ ತನಕ ಒಂದು ವಿಡಿಯೋ ಇದೆ, ನಂತರ ಅರವತ್ತೊಂದರಿಂದ ನೂರ ತನಕ ಇನ್ನೊಂದು ವಿಡಿಯೋ ಆಗುತ್ತೆ. ಹಾಗಾಗಿ ಈ ವಿಡಿಯೋ ಕೊನೆ ತನಕ ನೋಡಿ ಅಂತ ತಿಳ್ಕೊತೀನಿ. ದಯಮಾಡಿ ನನ್ನ CHANNEL ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಮತ್ತು ವಿಡಿಯೋ ಇಷ್ಟ ಆದರೆ LIKE ಮಾಡಿ, ಮತ್ತು ನಿಮ್ಮ ಗೆಳೆಯರ ತನಕ ವಿಡಿಯೋ ಶೇರ್ ಮಾಡಿ. ಈ ಪ್ರಶ್ನೆಗಳು ರಿಸರ್ವ್ ಪೊಲೀಸ್ ಮತ್ತು ಸಿವಿಲ್ ಪೊಲೀಸ್ ಪ್ರಶ್ನೆ ಪ್ರಶ್ನೆ ಪತ್ರಿಕೆಯನ್ನು ತೆಗೆದುಕೊಂಡ ಪ್ರಶ್ನೆಗಳಾಗಿವೆ. ಹಾಗಾಗಿ ವಿಡಿಯೋ ಕೊನೆ ತನಕ ನೋಡಿ ತಿಳ್ಕೊತೀನಿ. ನಮಸ್ಕಾರ, ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ.